ಸರ್, ಯಾವುದೇ ಒಂದು ಸಿನಿಮಾ ಮಾಡಿದ್ರು ಕೂಡ ನನಗೆ ನಿಮ್ಮ ಬಗ್ಗೆ ತಿಳ್ಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಸಮಾಜಮುಖಿ ಕಳ ಕಳಕಳಿ ಇರುತ್ತೆ, ಜೊತೆಗೆ ಒಂದು ಸಂದೇಶ ಇರುತ್ತೆ. ಸುಮ್ಮನೆ ಒಂದು ಸಿನಿಮಾ ಮಾಡಲ್ಲ ನೀವು, ಏನೋ ಒಂದು ಇದ್ದೇ ಇರುತ್ತೆ. ಇದೀಗ yuddhakaanda ಒಂದು ಅದ್ಭುತ ಸಿನಿಮಾವನ್ನು ಕೊಡ್ತಾ ಇದ್ದೀರಾ. ಅದು ನಂಗೆ ತುಂಬ ಇಷ್ಟ ಆಗಿದೆ ಏನಪ್ಪ ಅಂತ ಹೇಳಿದ್ರೆ, ಹೆಣ್ಮಕ್ಳ ಮೇಲಾಗುವಂತಹ ರೇಪ್ ಆಗಿರ್ಬೋದು, ಆಕೆಯ ಮೇಲಾಗುವಂಥ ಶೋಷಣೆ ಆಗಿರ್ಬೋದು, ಆ ಅದೆಲ್ಲ ಡಿಲೇ ಆಗುತ್ತೆ ನಮ್ಗೆ ಅದಕ್ಕೆ ಪರಿಹಾರ ಸಿಗುವಂಥ ಸಂದರ್ಭದಲ್ಲಿ, ನ್ಯಾಯ ಸಿಗುವಂಥ ಸಂದರ್ಭದಲ್ಲಿ. ಅದು ಯಾಕೆ ಏನು ಎತ್ತ ಅಂತ ಒಳಗೊಂಡಂಥ ಒಂದು ಅದ್ಭುತ ಕಥೆಯನ್ನ ಸೃಷ್ಟಿ ಮಾಡಿ ಅದನ್ನು ಸಿನಿಮಾದ ಮೂಲಕ ಜನರಿಗೆ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿರೋದು ನಮಗೆ ತುಂಬ ಖುಷಿಯ ವಿಚಾರ ಸರ್. ನಿಮ್ಮ ಮೊದಲ ರಿಯಾಕ್ಷನ್?
ಅಲ್ಲ, ನಿಮ್ಮ ಮೊದಲನೇ ಮಾತು ನಂಗೆ ತುಂಬ ಖುಷಿಯಾಗಿದ್ದು, ನನ್ನ ಸಿನಿಮಾನಲ್ಲಿ ನಿಮಗೆ ಕಂಡು ಬಂದಿದ್ದ ಸಮಾಜ ಕಳಕಳಿ ಇರ್ತಕ್ಕಂಥ ವಿಷಯಗಳು. ನಾನು ಸಾಕಷ್ಟು ಸಿನಿಮಾ ಮಾಡಬೇಕಾದ್ರೆ, ಕಥೆ ಕೇಳಬೇಕಾದ್ರೆ ನಾನು ಯಾವಾಗಲೂ ನನ್ನಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಒಂದು question, importance of film making. ನಾವು ಸಿನಿಮಾ ಅನ್ನೋದೇನಿದೆಯಲ್ಲ ಅದು ಬಹಳ ಒಂದು ಬಲಶಾಲಿವಾದಂಥ ಅಸ್ತ್ರ.
ಹೌದು.
ಅದನ್ನು ಯಾವ ರೀತಿ ಬಳಸ್ಕೊಳ್ತೀವಿ, ಯಾವ್ಯಾವ ಥರ ಬಳಸ್ಕೊಳ್ತೀವಿ ಒಬ್ಬ ಫಿಲ್ಮ್ ಮೇಕರ್ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ಅವನ ಯೋಚನೆ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಆ್ಯಸ್ ಎ ಫಿಲ್ಮ್ ಮೇಕರ್, ಬರೀ ಒಬ್ಬ ಅಂದರೆ ಆರ್ಟಿಸ್ಟ್ ಅಲ್ಲದೆ, ಒಬ್ಬ ಪ್ರೊಡ್ಯೂಸರ್ ಅಲ್ಲದೆ, ನಾನು ಒಬ್ಬ ಟೆಕ್ನಿಷಿಯನ್ ಆಗಿದ್ದವನು. ಸೊ ನನಗೆ ನನಗೆ ಯಾವಾಗಲೂ ಒಂದು ಪ್ರಶ್ನೆ ಕಾಡ್ತಿರುತ್ತೆ, ನನ್ನ ಇಂಪಾರ್ಟೆನ್ಸ್ ಆಫ್ ಫಿಲ್ಮ್ ಮೇಕಿಂಗ್ ಏನಿದೆ ಅಂತ. ಓಕೆ, ನಾವು ಆ್ಯಸ್ ಎನ್ ಆರ್ಟಿಸ್ಟ್ ದುಡಿತೀವಿ, ಒಂದು ಹೆಸರನ್ನು ಮಾಡಿದ್ದೀವಿ, ಪಾಪ್ಯುಲಾರಿಟಿನೂ ಕೂಡ ತೊಗೊಂಡಿದ್ದೀವಿ.
ಹ್ಞೂ ಹೌದು.
ಸೊ ಹೋಗ್ತಾ ಹೋಗ್ತಾ ಇನ್ ರಿಟರ್ನ್ ಸೊಸೈಟಿಗೆ ನಾವು ಏನಾದರೂ ಕೊಡಬೇಕಾಗತ್ತೆ. ಈಗ ಅಭಿಮಾನ ಸಿಗತ್ತೆ, ಪ್ರೀತಿ ಸಿಗತ್ತೆ, ದುಡ್ಡು ಸಿಗತ್ತೆ, ಎಲ್ಲ ಸಿಗತ್ತೆ.
ಹ್ಞೂ
ಒಂದು ಸ್ಟ್ರೆಂತ್ ಅಂತ ಬಂದಾಗ ನಮ್ಮಿಂದ ಏನಾದರೂ ಒಂದು ಸಣ್ಣ ಬದಲಾವಣೆಗಳು ಆಗ್ಬೋದಾ, ಅಥವಾ ಏನಾದರೂ ಡೆವಲಪ್ಮೆಂಟ್ಸ್ ಆಗ್ಬೋದಾ, ಒಂದು ಚೇಂಜಸ್ ತರ್ಬೋದಾ ಸೊಸೈಟಿನಲ್ಲಿ?
ಹ್ಞೂ
because cinema ಅನ್ನೋದು ಅಷ್ಟು ಪವರ್ಫುಲ್ ಮೀಡಿಯಮ್.
ಹೌದು.
ಆ್ಯಂಡ್ ಆಫ್ಟರ್ ಕೋವಿಡ್ ನಾನು ನೋಡಿದಂಥ ಚೇಂಜಸ್ ಸಿನಿಮಾ ಇಂಡಸ್ಟ್ರಿನಲ್ಲಿ, ಅಂದರೆ ಕನ್ನಡ ಮಾತ್ರ ಅಲ್ಲ, ಯಾವುದೇ ಭಾಷೆಯಲ್ಲಿ ತೊಗೊಂಡ್ರೆ ಯೂನಿವರ್ಸಲಿ
ಹ್ಞೂ ಹ್ಞೂ
ಜನ ಸಾಕಷ್ಟು ಮೆಚ್ಯೂರ್ಡ್ ಆದರು. ಎಲ್ರಿಗೂ ಸಿನಿಮಾ ಅನ್ನೋದು ಏನಂತ ಅರ್ಥ ಆಗಿದೆ. ಸುಮ್ಮನೆ ಕಾಟಾಚಾರಕ್ಕೆ ಬರೀ ಎಂಟರ್ಟೈನ್ಮೆಂಟಿಗೆ ಅಂತ ನೋಡೋದಕ್ಕೆ ಸಾಕಷ್ಟು ವಿಧಾನಗಳು, ಸಾಕಷ್ಟು ಆಪ್ಷನ್ಸ್ಗಳು ಬಂದಿದ್ದಾವೆ ಇವಾಗ.
ಹೌದೌದು.
But along with entertainment, cinema as a tool ಅದನ್ನು ಬಹಳ ಸ್ಟ್ರಾಂಗಾಗಿ ಬಳಸ್ಕೋಬೇಕು. ಹಾಗಾಗಿ ನಾನು ಕೃಷ್ಣಲೀಲಾ ಆದಮೇಲೆ ಪ್ರೊಡಕ್ಷನ್ಸ್ ಮಾಡೋಕ್ಕೆ ಹೋಗಿರಲಿಲ್ಲ ನಾನು.
ಹ್ಞೂ ಹೌದು ಹೌದು.
That was my first production, Krishnaleela. ಅದಾದಮೇಲೆ ಕೂಡ ಮಾಡಿದ್ರೂ ಅದೇ ಸೊಸೈಟಿ ಕನ್ಸರ್ನ್ ಇಟ್ಕೊಂಡು ನಾನು ಆದಷ್ಟು ಹೇಳೋಕ್ಕೆ ಪ್ರಯತ್ನ ಪಡ್ತಾಯಿದ್ದೆ ನನ್ನ ನಿರ್ಮಾಪಕರಿಗೆ, ನನ್ನ ನಿರ್ದೇಶಕರಿಗೆ.
ಹ್ಞೂ
ಬಟ್ ಈ ಕಥೆ ಕೇಳಿದಾಗ ನನಗೆ ಫಸ್ಟ್ ನನ್ನ ತಲೆನಲ್ಲಿ ನನಗೆ ಬಂದಿದ್ದ ಏನು ವಿಷಯಪ್ಪ ಅಂತಂದರೆ, ಥ್ರೂ ಔಟ್ the cinema ಒಂದೇ ಒಂದು ಟ್ಯಾಗ್ ನನಗೆ ಅಟ್ಯಾಚ್ ಆಗಿದ್ದು, ನನಗೊಬ್ಬಳು ಮಗಳಿದ್ದಾಳೆ,
ಕೇಳ್ಬೇಕು ಅನ್ಕೊಂಡು.
ನನಗೊಂದು ಪುಟಾಣಿ ಒಂದು ಕಂದಮ್ಮ ಇದೆ. ನನಗೆ ಅದು ಇಡೀ ಕಥೆ ಕೇಳಬೇಕಾದ್ರೆ ನನಗೆ ರಿಲೇಟ್ ಆಗಿದ್ದು ನನ್ನ ಮಗಳು.
ಹಾಂ. ಹ್ಞೂ
ಸೊ ನನಗೆ ಅದಷ್ಟು ಟಚ್ ಆಗಬೇಕಾದ್ರೆ ನಂತರ ಸಾಕಷ್ಟು ಜನ ತಂದೆ ತಾಯಂದಿರಿದ್ದಾರೆ.
ಹೌದು.
ಇವತ್ತಿನ ಸೊಸೈಟಿನಲ್ಲಿ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಅವ್ರದ್ದು ಒಂದು ಸೆಕ್ಯೂರಿಟಿ ವಿಚಾರ ಆಗಿರ್ಬೋದು, ಹೆಣ್ಮಕ್ಳು ಸೆಕ್ಯೂರಿಟಿ ವಿಚಾರ ಆಗಿರ್ಬೋದು. ಈ ಇಡೀ ಕಥೆನಲ್ಲಿ ಅದರದ್ದು ಪ್ರಶ್ನೆಗಳು ಸಾಕಷ್ಟು ಕಡೆ ಕಾಡುತ್ತೆ.
ಹ್ಮ್.
ಆ್ಯಂಡ್ ನೀವು ಆಗಲೇ ಹೇಳಿದ್ರಿ ಪರಿಹಾರ ಇಲ್ಲ ಅಂತ.
ಹ್ಮ್.
ಆ್ಯಕ್ಚುಲಿ ಪರಿಹಾರ ಇದೆ, ಬಟ್ ಆ ಪರಿಹಾರ ಅಪ್ಲೈ ಆಗೋ ರೀತಿನಲ್ಲಿ ಮಿಸ್ಟೇಕ್ಸ್ ಇದ್ದಾವೆ.
ಹೌದು.
ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ ನಮ್ಮ ಭಾರತದಲ್ಲೇ ಮೂವತ್ತು ಸಾವಿರ ಮೇಲೆ ರೇಪ್ ಕೇಸಸ್ ಪರ್ ಇಯರ್ ನಡೆಯುತ್ತೆ.
ಹೌದು ಸರ್.
ಆ್ಯಂಡ್ ಅದರಲ್ಲೂ ಕೂಡ ನೈಂಟಿ ಪರ್ಸೆಂಟ್ ಗೊತ್ತಿರತಕ್ಕಂಥ ಜನಗಳೇ, ಅಕ್ಕಪಕ್ಕ ನಮಗೆ ಗೊತ್ತಿರತಕ್ಕಂಥ ಜನಗಳೇ ಆ ಅತ್ಯಾಚಾರ ಮಾಡೋದು, ಆ ಶೋಷಣೆಗೆ ಒಳಗಾಗೋದು ಹೆಣ್ಮಕ್ಳು ನಮ್ಮ ಸುತ್ತಮುತ್ತ ಗೊತ್ತಿ ಗೊತ್ತಿರ್ತಕ್ಕಂಥ ಜನರೇ.
ಹ್ಮ್. ಮಾಡಿ. ಹ್ಮ್.
ಅದು ಎಷ್ಟೊಂದು ಬೆಳಕಿಗೂ ಬರಲ್ಲ. ಸೊ ಈ ಪ್ರಶ್ನೆಗಳು ಏನಿದಾವಲ್ಲ, ಈ ಪರಿಹಾರಕ್ಕೆ ಬೇಕಾಗಿರ್ತಕ್ಕಂಥ ರೂಟ್ಸ್ ಆ್ಯಂಡ್ ಅದು ಅಪ್ಲೈ ಆಗಬೇಕಾಗಿರೋ ಸಿಸ್ಟಮ್ ಇದೆಯಲ್ಲ, ಅದರಲ್ಲಿ ಚೇಂಜಸ್ ಬರಬೇಕಾಗಿದೆ.
ಹ್ಮ್.
ಸೊ ಇದೇ ನಿರಂತರವಾಗಿ ಏನು ನಾವು ಯುದ್ಧ ಮಾಡ್ತಾ ಇದ್ದೀವಲ್ಲ, ಇದೇ yuddhakaanda.
ಹ್ಮ್.
ಸೊ ಇದನ್ನು ನಾನು ಸಮಾಜಕ್ಕೆ ತರಬೇಕು.
ಹೌದು.
ಈ ಪ್ರಶ್ನೆ ಪ್ರತಿ ಸಲ ನಾವು ಜಾಗೃತಿ ಮಾಡಲೇಬೇಕು ಅದನ್ನ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.